ಬಿಬಿಎಂಪಿ ಅವ್ಯವಹಾರ ಆಯೋಗದ ವರದಿ ತುಕ್ಕು ಹಿಡಿಯಬಾರದು. ನಮ್ಮ ದೇಶದ ವ್ಯವಸ್ಥೆಯಲ್ಲಿ ಸಾಕಷ್ಟು ಬದಲಾವಣೆಗಳಾಗಬೇಕು. ಅದಕ್ಕೆ ಮೊದಲಿಗೆ ಮತದಾನವನ್ನ ಖರೀದಿಸುವುದಕ್ಕೆ ಮತ್ತು ಮಾರಾಟ ಮಾಡುವುದಕ್ಕೆ ಕಡಿವಾಣ ಬೀಳಬೇಕು. ಮೋಜಿಗಾಗಿ, ಶೋಕಿಗಾಗಿ ತಮ್ಮ ಅವ್ಯವಹಾರಗಳನ್ನ ಮರೆಮಾಚಿಕೊಳ್ಳುವುದಕ್ಕಾಗಿ, ಇತರೆ ಸ್ವಾರ್ಥ ಸಾಧನೆಗಾಗಿ ಅವಕಾಶವಾದಿ ರಾಜಕಾರಣ ಮಾಡುವವರಿಗೆ ಮೊದಲಿಗೆ ಬಿಸಿ ಮುಟ್ಟಿಸಬೇಕು. ಬದ್ಧತೆಯಿಂದ, ಪ್ರಾಮಾಣಿಕತೆಯಿಂದ, ಇಚ್ಛಾಶಕ್ತಿಯಿಂದ ಸಮಾಜದ ಅಭಿವೃದ್ಧಿಗೆ ಪಾರದರ್ಶಕವಾಗಿ ದುಡಿಯುವ ನಾಯಕರನ್ನ ಜನ ಆಯ್ಕೆ ಮಾಡಿದಾಗ ಮಾತ್ರ ವ್ಯವಸ್ಥೆ ಬದಲಾಗಲಿದೆ. ಆ ನಿಟ್ಟಿನಲ್ಲಿ ಎಲ್ಲರೂ ಇದೀಗ ಯೋಚಿಸಬೇಕಾಗಿದೆ. ಇಲ್ಲದಿದ್ರೆ ಯಾವುದೂ ಬದಲಾಗಲಾರದು. ಈ ಪಕ್ಷದ ಸರ್ಕಾರವಿದ್ದಾಗ ಆ ಪಕ್ಷದ ಅವ್ಯವಹಾರಗಳ ತನಿಖೆ ನಡೆಸುವುದು, ಆ ಪಕ್ಷದ ಸರ್ಕಾರವಿದ್ದಾಗ ಈ ಪಕ್ಷದ ಅವ್ಯವಹಾರಗಳ ತನಿಖೆ ನಡೆಯುತ್ತಿರುವುದನ್ನ ಕಂಡಾಗ ವ್ಯವಸ್ಥೆ ಬದಲಾಗಲಾರದು ಎಂಬುದು ಸ್ಪಷ್ಟವಾಗ್ತಿದೆ. ಹೌದು, ಬಿಜೆಪಿ ಸರ್ಕಾರದ ಆಡಳಿತಾವಧಿಯಲ್ಲಿ ಬಿಬಿಎಂಪಿಯ 761 ಕಾಮಗಾರಿಗಳಲ್ಲಿ 3,049.35 ಕೋಟಿ ರೂಪಾಯಿಗಳು ಬೃಹತ್ ಹಗರಣ ನಡೆದಿದೆ ಎಂದು ಇದೀಗ ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ ವಿಚಾರಣಾ ಆಯೋಗವು ಸರ್ಕಾರಕ್ಕೆ ಸಲ್ಲಿಸಿದ್ದ ವರದಿಯನ್ನ ಸಚಿವ ಸಂಪುಟ ಅಂಗೀಕರಿಸಿರುವುದು ಇದಕ್ಕೆ ಸಾಕ್ಷಿ ಎಂಬಂತೆ ಕಾಣುತ್ತಿದೆ. ಹಾಗೆಂದು ಅವ್ಯವಹಾರಗಳ ಬಗ್ಗೆ ಮತ್ತು ಭ್ರಷ್ಟಾಚಾರಗಳ ಬಗ್ಗೆ ಸರ್ಕಾರಗಳು ತನಿಖೆ ನಡೆಸಬಾರದು ಎಂದರ್ಥವಲ್ಲ. ಖಂಡಿತ ತನಿಖೆ ನಡೆಸಬೇಕು. ಆದ್ರೆ ಪಕ್ಷಾತೀತವಾಗಿ ಆ ತನಿಖೆ ನಡೆಯಬೇಕು. ಅದು ಯಾವ ಸರ್ಕಾರದ ಅವಧಿಯಲ್ಲೂ ನಿಷ್ಪಕ್ಷಪಾತವಾಗಿ ನಡೆಯುತ್ತಿಲ್ಲ. ಇದು ವ್ಯವಸ್ಥೆಯನ್ನ ಇಂದು ತೀರಾ ಹದಗೆಡಿಸಿದೆ. ಹೀಗಾಗಿ ಅಭಿವೃದ್ಧಿ ಕಾರ್ಯಗಳು ಕುಂಠಿತಗೊಂಡಿವೆ. ನಡೆದ ಕಾಮಗಾರಿಗಳೆಲ್ಲವೂ ಕಳಪೆಯಾಗ್ತಿವೆ. ಇದನ್ನ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ, ಪತ್ರಿಕಾಂಗ ಈ ಎಲ್ಲಕ್ಕಿಂತ ಮುಖ್ಯವಾಗಿ ದೇಶದ ಜನತೆ ಗಂಭೀರವಾಗಿ ಪರಿಗಣಿಸಬೇಕು. ಆ ಮೂಲಕ ವ್ಯವಸ್ಥೆಯನ್ನ ಬದಲಾಯಿಸುವ ಕಾರ್ಯ ಅತಿ ಜರೂರಾಗಿ ನಡೆಯಬೇಕು. ಮುಂದಿನ ಪೀಳಿಗೆ ನಿಟ್ಟುಸಿರು ಬಿಟ್ಟು ಬದುಕುವ ವಾತಾವರಣ ಸೃಷ್ಟಿಯಾಗಬೇಕು. ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ ವಿಚಾರಣಾ ಆಯೋಗದ ವರದಿಯನ್ನ ಸಚಿವ ಸಂಪುಟ ಅಂಗೀಕರಿಸಿದ್ರೆ ಸಾಲದು, ತಪ್ಪಿತಸ್ಥರಿಗೆ ಈ ಕೂಡಲೇ ಶಿಕ್ಷೆಯಾಗಬೇಕು. ಅದರ ವಿನಃ ಪ್ರತಿಪಕ್ಷಗಳನ್ನ ಎದುರಿಸುವ ಕಾರ್ಯ ಯಾವುದೇ ಕಾರಣಕ್ಕೂ ಸಲ್ಲದು. ಇದನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸದಿದ್ರೆ ರಾಜ್ಯದ ಜನತೆ ಈ ಬೆಳವಣಿಗೆಯನ್ನ ಸೂಕ್ಷ್ಮವಾಗಿ ಗಮನಿಸುತ್ತಾರೆ. ಇದು ಸರ್ಕಾರದ ಮೇಲೆ ಪರಿಣಾಮವನ್ನ ಬೀರಲಿದೆ. ಪಾಲಿಕೆ ವ್ಯಾಪ್ತಿಯಲ್ಲಿ 2019-20ರಿಂದ 2022-23ರವರೆಗಿನ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಲ್ಲಿ ಅಕ್ರಮ ನಡೆದಿರುವ ಆರೋಪ ಕೇಳಿಬಂದಿದ್ದ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರವು ವಿಚಾರಣೆಗೆ 2023ರ ಅಕ್ಟೋಬರ್ನಲ್ಲಿ ನಾಗಮೋಹನ್ ದಾಸ್ ಆಯೋಗವನ್ನ ರಚಿಸಿತ್ತು.
ಆಯೋಗವು ಪಾಲಿಕೆ ಕಾಮಗಾರಿಗಳಲ್ಲಿ ನಡೆದಿದೆ ಎನ್ನಲಾದ ಅಕ್ರಮಗಳು ಹಾಗೂ ನ್ಯೂನತೆಗಳ ಕುರಿತು ವಿಸ್ತೃತ ತನಿಖೆ ನಡೆಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಇದೇ ಆಗಸ್ಟ್ 30ರಂದು 8,900 ಪುಟಗಳ ವರದಿ ಸಲ್ಲಿಸಿತ್ತು. ಅಕ್ರಮದಲ್ಲಿ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರು ಭಾಗಿಯಾಗಿದ್ದಾರೆ. ಈ ತಪ್ಪಿತಸ್ಥ ಅಧಿಕಾರಿಗಳು, ಇಂಜಿನಿಯರ್ಗಳು, ಲೆಕ್ಕ ಶಾಖೆ ಸಿಬ್ಬಂದಿ, ಯೋಜನಾ ಸಮಾಲೋಚಕರು, ಗುತ್ತಿಗೆದಾರರು ಹಾಗೂ ಕಾಮಗಾರಿಗಳ ಅನುಷ್ಠಾನ ಪ್ರಕ್ರಿಯೆಯಲ್ಲಿ ನಿಯಮಬಾಹಿರವಾಗಿ ನಡೆದುಕೊಂಡಿರುವ ಇತರರ ವಿರುದ್ಧ ಸಿವಿಲ್ ಮತ್ತು ಕ್ರಿಮಿನಲ್ ಮೊಕದ್ದಮೆ ದಾಖಲಿಸುವಂತೆ ಆಯೋಗವು ಶಿಫಾರಸು ಮಾಡಿದೆ. ಅಲ್ಲದೆ ಈ ಅಕ್ರಮಗಳಲ್ಲಿ ಭಾಗಿಯಾಗಿರುವ ಅಧಿಕಾರಿಗಳು, ಇಂಜಿನಿಯರ್ಗಳು ಹಾಗೂ ಲೆಕ್ಕ ಶಾಖೆ ಸಿಬ್ಬಂದಿಯು ಬೇರೆ ಇಲಾಖೆಗೆ ವರ್ಗಾವಣೆಯಾಗಿದ್ದರೆ ಅಥವಾ ಸೇವೆಯಿಂದ ನಿವೃತ್ತಿಯಾಗಿದ್ದರೆ ಅವರ ವಿರುದ್ಧವೂ ಶಿಸ್ತು ಕ್ರಮ ಜರುಗಿಸುವಂತೆ ಅಕ್ರಮಗಳ ಪೂರ್ವಾಪರ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮಕ್ಕೆ ಶಿಫಾರಸಿನ ಜೊತೆಗೆ ಅಕ್ರಮಗಳ ತಡೆಗೆ ಕೈಗೊಳ್ಳಬೇಕಿರುವ ಕ್ರಮಗಳ ಕುರಿತು ಸುಧಾರಣಾ ರೂಪದ ಸಲಹೆಗಳನ್ನು ಆಯೋಗವು ನೀಡಿದೆ. ಆಯೋಗದ ಈ ಎಲ್ಲ ಅಂಶಗಳನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು. ಮುಂದಿನ ದಿನಗಳಲ್ಲಿ ಯಾವುದೇ ಸರ್ಕಾರದ ಅವಧಿಯಲ್ಲಿಯೂ ಇಂತಹ ಅವ್ಯವಹಾರಗಳು ನಡೆಯದಂತೆ ತಡೆಯಲು ಆಯೋಗದ ಈ ವರದಿ ಪ್ರಬಲಾಸ್ತ್ರ ಆಗಲಿದೆ. ಅದರ ವಿನಃ ಯಾರನ್ನು ಹೆದರಿಸುವ ಕಾರ್ಯಕ್ಕಷ್ಟೇ ಈ ವರದಿ ಸೀಮಿತ ಆಗಬಾರದು. ಇದು ಸರ್ಕಾರದ ಆದ್ಯ ಕರ್ತವ್ಯವೂ ಹೌದು. ಪ್ರಿಯ ವೀಕ್ಷಕರೇ, ಈ ಸುದ್ದಿ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹಿಸಿ.